ಹಾಯ್ ಎಲ್ರಿಗೂ ನಮಸ್ಕಾರ, welcome back. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ನಮ್ಮವ್ರ ಮನೆಯಲ್ಲಿ ಸೀರೆ ಉಡ್ಸೋಣ ಅಂತ ಹೋಗಿದ್ದೆ ದೇವ್ರಿಗೆ. ಹಾಗಾಗಿ ಒಂದು ಕ್ಲಿಪ್ಪಿಂಗ್ನ ತೊಗೊಂಡು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಸುಲಭವಾಗಿ ಯಾರು ಉಡ್ಸೋಕ್ಕೆ ಬರಲ್ಲ ಅನ್ನೋ ಅಂಥವ್ರು ಕೂಡ ಈ ಸೀರೆನ ಉಡಿಸ್ಬೋದು ಈಸಿಯಾಗಿ. ಹೇಗೆ ಅನ್ನೋದನ್ನು ತೋರಿಸ್ತೀನಿ. ನಾನು ಲಾಸ್ಟ್ ಇಯರ್ ಕೂಡ ಒಂದು ತೋರಿಸಿದ್ದೆ, ಅದಕ್ಕಿಂತನೂ ತುಂಬಾ ಸುಲಭವಾಗಿ ಉಡ್ಸೋ ಅಂಥ ಸೀರೆನ ಇವತ್ತು ನಾನು ತೋರಿಸ್ತಾ ಇದ್ದೀನಿ. ವಿಡಿಯೋನ ಮಾಡೋದು ಬೇಡ ಅಂತ ಅಂದ್ಕೊಂಡೆ, ಆಮೇಲೆ ತುಂಬ ಈಸಿ ಇತ್ತಲ್ವಾ, ಒಂದು ಹತ್ತು ಹದಿನೈದು ನಿಮಿಷದಲ್ಲೆಲ್ಲ ಈಸಿಯಾಗಿ ಸೀರೆ ಉಡಿಸಿ ರೆಡಿ ಮಾಡಿಬಿಟ್ವಿ. ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂಥೇಳಿ ನಾನು ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನಾವಿಲ್ಲಿ ನರಿಗೆ ಮಾಡ್ಕೊಳ್ತಾ ಇದ್ದೀವಿ. ನಮ್ಮಮ್ಮ ಇರೋದ್ರಿಂದ ನಾನು ಆ ಕಡೆ ಒಬ್ಬರು ಈ ಕಡೆ ಒಬ್ಬರು ಇಟ್ಕೊಂಡು ಹೆಲ್ಪ್ ತೊಗೊಂಡು ಮಾಡ್ತಾಯಿದ್ದೀವಿ. ಒಬ್ಬರೇ ಆದರೆ ಒಂದು ಟೇಬಲ್ ಮೇಲೆ ಅಥವಾ ಈ ರೀತಿ ಚಾಪೆ ಮೇಲೆ ನೀಟಾಗಿ ಬಟ್ಟೆನ ಹಾಸ್ಕೊಂಬಿಟ್ಟು, ಅಂದರೆ ಸೀರೆನ ಹಾಸ್ಕೊಂಬಿಟ್ಟು ನರಿಗೆ ಮಾಡಿಕೊಂಡು ಅದನ್ನು ಅರ್ಧ ಅರ್ಧ ನರಿಗೆಗೆ ಬಟ್ಟೆ ಕ್ಲಿಪ್ನ ಸಹಾಯದಿಂದ, ಅಂದರೆ ಬಟ್ಟೆಗೆ ನಾವು ಕ್ಲಿಪ್ ಏನು ಹಾಕ್ತೀವಿ ಆ ಕ್ಲಿಪ್ನ ಸಹಾಯದಿಂದ ಅದನ್ನು ಸೆಕ್ಯೂರ್ ಮಾಡಿ ನೀಟಾಗಿ ಮಾಡ್ಕೋಬೋದು. ಹಾಗೆಯೇ ಐರನ್ ಕೂಡ ಮಾಡ್ಬೋದು ನೀವು. ಸೀರೆನ ನೀಟಾಗಿ ಚೆನ್ನಾಗಿ ಬರಬೇಕು ನರಿಗೆ ಅಂತ ಅಂದರೆ ಈ ರೀತಿ ಒಂದಷ್ಟು ನರಿಗೆಗಳನ್ನ ಮಾಡಿ ಮಾಡಿ ಐರನ್ ಮಾಡಿ ನೀಟಾಗಿ ಕೂರಿಸಿದ್ರೆ ತುಂಬ ನೀಟಾಗಿ ಚೆನ್ನಾಗಿ ಕಾಣುತ್ತೆ. ಇಲ್ಲಿ ನಾವು ಎಲ್ಲ ನರಿಗೆನೂ ಒಟ್ಟಿಗೆ ಮಾಡ್ತಾಯಿದ್ದೀನಿ ನಾನು. ಒಟ್ಟಿಗೆ ಮಾಡಿ ಬಟ್ಟೆ ಕ್ಲಿಪ್ನ ಸಹಾಯದಿಂದ ಅದನ್ನು ಸೆಕ್ಯೂರ್ ಮಾಡ್ತೀನಿ. ಅದಾದ ನಂತರ ಸೆರಗು ಮಾಡಬೇಕಾಗತ್ತೆ. ಸೆರಗು ಮತ್ತು ನರಿಗೆ ಇಷ್ಟೇ. ಇದಿಷ್ಟು ರೆಡಿ ಮಾಡ್ಕೊಂಬಿಟ್ರೆ ನಾವು ಸೀರೆ ನಾವು ಹೇಗೆ ನಾವು ಕೂಡ ಅಷ್ಟೇ ನಮಗೆ ಹೇಗೆ ಸೀರೆ ಉಟ್ಕೊಳ್ಳಿಕ್ಕೆ ರೆಡಿ ಮಾಡ್ಕೊಳ್ತೀವಲ್ವ, ಮುಂಚೆನೇ ಎಲ್ಲರೂ ಹೋಗಬೇಕು ಅಂತ ಅಂದರೆ ಸ್ವಲ್ಪ ಡಿಫಿಕಲ್ಟ್ ಇರೋ ಸೀರೆ, ರೇಷ್ಮೆ ಸೀರೆ ಅವಕ್ಕೆಲ್ಲ ನಾವು ಏನು ಮಾಡ್ತೀವಿ ಮುಂಚೆನೇ ರೆಡಿ ಮಾಡಿ ಇಟ್ಕೊಳ್ತೀವಿ. ನಾನು ಹಾಗೆ ಮಾಡ್ತೀನಿ ಆ್ಯಕ್ಚುಲಿ. ಮುಂಚೆನೇ ಸೆರಗು ಮತ್ತು ನರಿಗೆ ಎರಡೂ ರೆಡಿ ಮಾಡಿ ಇಟ್ಕೊಂಬಿಟ್ರೆ ನೆಕ್ಸ್ಟ್ ಡೇ ತುಂಬ ಸುಲಭವಾಗಿ ನಾವು ಸೀರೆನ ಉಟ್ಕೊಂಡು ಹೋಗ್ಬೋದು ಏನಾದ್ರು ಫಂಕ್ಷನ್ ಇದ್ದರೆ. ಹಾಗೆಯೇ ಒಬ್ಬರು ಕಮೆಂಟ್ ಕೂಡ ಮಾಡಿದ್ರಿ, ದೇವ್ರ ಮನೆಯಲ್ಲಿ ಲಕ್ಷ್ಮಿನ ಕೂರಿಸ್ಬೋದಾ ಅಕ್ಕ ಹೇಳಿ ಅಂತ ಹೇಳಿ. ಖಂಡಿತವಾಗ್ಲೂ ಕೂರಿಸ್ಬೋದು, ತುಂಬ ಜನ ದೇವ್ರ ಮನೆಯಲ್ಲೇ ಕೂರಿಸ್ತಾರೆ, ಏನೂ ತೊಂದರೆ ಇಲ್ಲ. ಆರಾಮಾಗಿ ನೀವು ಲಕ್ಷ್ಮಿನ ದೇವ್ರ ಮನೆಯಲ್ಲಿ ಕೂರಿಸ್ಬೋದು. ಹಾಗೆಯೇ ನಾನು ತಿಂಡಿಗಳ ವೀಡಿಯೋ ತೋರಿಸ್ದಾಗ ನೀವು ಟೇಸ್ಟ್ ಮಾಡ್ತಾ ಇದ್ದೀರಾ, ದೇವ್ರಿಗೆ ಇಡ್ತೀರಾ ಅಂತ ಎಲ್ಲ ಕೇಳ್ತಾಯಿದ್ರು. ದೇವ್ರಿಗಿಡಕ್ಕಲ್ಲ ಅಂತ ನಾನು ವೀಡಿಯೋದಲ್ಲಿ ಕ್ಲಿಯರಾಗಿ ಹೇಳಿದ್ದೀನಿ, ದೇವರಿಗೆ ನೈವೇದ್ಯಕ್ಕೆಲ್ಲ ಇದು ಮಾಡ್ತಾ ಇರೋದು, ವೀಡಿಯೋ ಮಾಡೋದಕ್ಕೋಸ್ಕರನೇ ಮಾಡಿದ್ದು ಇದನ್ನು ಅಂತ ಹೇಳಿ. ಅಂದರೆ ವೀಡಿಯೋಗೋಸ್ಕರ ನಿಮಗೆಲ್ಲ ರೆಸಿಪಿನ ತೋರ್ಸೋಕ್ಕೋಸ್ಕರನೇ ನಾನು ಮಾಡಿರೋ ಅಂಥದ್ದು. ಹಬ್ಬಕ್ಕೆ ನಾನು ಹಿಂದಿನ ದಿನವೇ ಮಾಡೋದು. ಹಿಂದಿನ ದಿನ ನೀಟಾಗಿ ಒಲೆ ಪೂಜೆ ಎಲ್ಲ ಮಾಡಿಕೊಂಡು ಅದಾದಮೇಲೆ ನಾನು ತಿಂಡಿಗಳನ್ನ ಮಾಡ್ಕೊಳ್ತೀನಿ. ಇವಾಗ ಇಲ್ಲಿ ನರಿಗೆ ಕೂಡ ರೆಡಿ ಆಯಿತು. ಮೇಲ್ಗಡೆ ಹಾಗೆಯೇ ಮಧ್ಯದಲ್ಲಿ ಮಾತ್ರನೇ ನಾನು ಕ್ಲಿಪ್ನ ಹಾಕಿ ಸೆಕ್ಯೂರ್ ಮಾಡ್ಕೊಂಡಿದ್ದೀನಿ. ಒಂದು ಕ್ಲಿಪ್ನ ಹಾಗೆ ಬಿಡ್ತೀನಿ, ಒಂದು ಕ್ಲಿಪ್ನ ಮಾತ್ರ ತೆಗಿತೀನಿ. ಇವಾಗ ನೀವು ನೋಡ್ತಾ ಇರ್ಬೋದು, ಈ ರೀತಿ ಒಂದು ಸ್ಟೂಲ್ನ ತೊಗೊಂಡಿದ್ದೀನಿ. ಇದ್ರ ಮೇಲೆ ಉಡ್ಸ್ಬಿಟ್ಟು ಅದಾದ ನಂತರ ನಾವು ಟೇಬಲ್ ಮೇಲೆ ಇಟ್ಕೊಳ್ಬೋದು. ಇವಾಗ ಇಲ್ಲಿ ನರಿಗೆಗಳನ್ನ ಬಾಕ್ಸ್ ಒಳಗಡೆ ಹಾಕಿ ಸುತ್ತ ನೀಟಾಗಿ ಹರಡಿಸ್ಕೋಬೇಕು ಫಸ್ಟು. ಅದಾದಮೇಲೆ ನಾವು ಇದ್ರ ಮೇಲೆ ಏನು ಕೊಡ ಇರುತ್ತೆ ಅಲ್ವಾ, ಕಳ್ಸದ್ದು ಕೊಡ ಇರುತ್ತಲ್ಲ, ಅದನ್ನ ಇಟ್ಕೋಬೇಕು. ಮೊದಲು ನಾನಿಲ್ಲಿ ನರಿಗೆಗಳನ್ನೆಲ್ಲ ಸ್ವಲ್ಪ ಸುತ್ತ ಸೈಡ್ ಮಾಡ್ತಾಯಿದ್ದೀನಿ. ಅದಾದ ನಂತರ ನೀಟಾಗಿ ಆ ಬಾಕ್ಸ್ಗೆ ಕೂರ ಅಂತ, ಅಂದರೆ ನೀವು ಏನು ಕೊಡನ ತೊಗೊಂಡಿರ್ತೀರ ಅದು ನೀಟಾಗಿ ಅದ್ರೊಳಗಡೆ, ಅಂದರೆ ಬಾಕ್ಸ್ ಒಳಗಡೆ ಕೂರ ಅಂತ ಒಂದು ಸ್ಟೀಲ್ ಬಾಕ್ಸ್ನ ತೊಗೊಳ್ಳಿ. ಅದ್ರ ಒಳಗಡೆ ಈ ರೀತಿ ಸೀರೆನ ಉಡ್ಸ್ಬಿಟ್ಟು ನರಿಗೆ ಎಲ್ಲ ನೀಟಾಗಿ ಹಾಕ್ಬಿಟ್ರೆ ರೆಡಿ ಆಗಿಬಿಡುತ್ತೆ. ಮೇಲ್ಗಡೆ ಅದ್ರ ಮೇಲ್ಗಡೆ ನಾವೇನು ಕಳ್ಸೋದು ಚೊಂಬು ಅಥವಾ ಕೊಡ ಏನಿರುತ್ತೆ ಅದನ್ನು ಇಡ್ಬೋದು, ಇಲ್ಲ ಅದ್ರ ಮೇಲೆ ಇನ್ನೂ ಒಂದು ಕಳ್ಸೋದು ಚೊಂಬನ್ನ ಇಡ್ಬೋದು ನೀವು.
ಕೊಡ ಇಟ್ಬಿಟ್ಟು ಅದ್ರ ಮೇಲೆ ಮತ್ತೊಂದು ಕಳಶದ ಚಂಬನ ಇಟ್ಟು ಆ ಥರ ಕೂಡ ಮಾಡ್ಕೋಬೋದು. ಇದು ನಾನು ಬರೀ ಒಂದೇ ಕಳಶದ ಚಂಬು ಹಾಗೆಯೇ ಒಂದು ಬಾಕ್ಸು ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಕಳಸದ ಚೊಂಬಿಗೆ ಆ್ಯಸ್ ಯೂಶ್ವಲ್ ನಾವು ಕೈ ಎಲ್ಲ ಹಾಕಬೇಕು ಅಂತ ಅಂದರೆ, ಸೆರಗೆಲ್ಲ ಹಾಕಬೇಕು ಅಂತ ಅಂದರೆ ಈ ರೀತಿ ಒಂದು ಮರದ ಪಟ್ಟಿನ ಕಟ್ಕೋಬೇಕಾಗತ್ತೆ. ಮರದ ಪಟ್ಟಿನ ಕಟ್ಬಿಟ್ಟು ಅದಾದ ನಂತರ ಸೀರೆ ಸೆರಗನ್ನ ಮಾಡ್ಕೊಳ್ತಾ ಇದ್ದೀನಿ ನಾನು. ನಾವು ಹೇಗೆ ನಮಗೆ ಸೆರಗನ್ನ ಮಾಡ್ಕೊಳ್ತೀವೋ ಅದೇ ರೀತಿ ನಾನಿಲ್ಲಿ ಸೆರಗನ್ನ ಮಾಡಿ ದೇವಿಗೆ ಎರಡು ಕಡೆಯಿಂದ ಹಾಕ್ತೀನಿ. ಅಂತ ಅಂದರೆ ನಾವು ಒಂದು ಸೈಡ್ ಹಾಕ್ಕೊಳ್ತೀವಲ್ವ, ಅದನ್ನೇ ನಾವು ಒಂದು ಸೈಡ್ ಹಾಕಿ ಈ ಕಡೆಯಿಂದ ತಕ್ಕೊಂಡು ಅಪೋಸಿಟ್ ಸೈಡಿಂದ ನೀವು ನೋಡಿ ಒಂದು ಸೈಡ್ ಹಾಕಿ ಆ ಕಡೆಯಿಂದ ತಕ್ಕೊಂಡು ಎರಡು ಸೈಡ್ ಹಾಕಿದಾಗ ಲಕ್ಷಣವಾಗಿ ಕಾಣುತ್ತೆ ಅಂಥೇಳಿ. ನೋಡಿ ಈ ರೀತಿ ಕೋಲೇನು ನಾವು ಹಾಕಿದ್ದೀವಲ್ವ, ಮರದ ತುಂಡನ್ನ ಏನು ಹಾಕಿದ್ದೀವಿ ಆ ಕಡೆ ಈ ಕಡೆ ಇದು ಮಾಡೋದಕ್ಕೆ ನೀವು ಯಾವ್ದಾದ್ರು ಮರದ ಸ್ಕೇಲ್ ಇದ್ದರೆ ಕೂಡ ಯೂಸ್ ಮಾಡ್ಬೋದು. ಸ್ಕೇಲಲ್ಲಿ ತುಂಬ ಚೆನ್ನಾಗಿ ಕುತ್ಕೊಳ್ಳುತ್ತೆ. ಇವಾಗ ನೋಡಿ ಈ ರೀತಿ ಹಾಕಿಬಿಟ್ಟು ಒಂದು ದಾರನ ಕಟ್ಬಿಟ್ರೆ ಸೊಂಟದಕ್ಕೆ, ಅದಾದ ನಂತರ ನಾವು ಒಡವೆಗಳನ್ನೆಲ್ಲ ಹಾಕ್ಕೊಂಡ್ರೆ ತುಂಬಾ ಈಸಿ ಇದು. ಎಷ್ಟು ಬೇಗ ಆಯಿತು ಗೊತ್ತಾ, ಹದಿನೈದು ನಿಮಿಷದಲ್ಲೆಲ್ಲ ರೆಡಿ ಆಗೋಯ್ತು. ಹಾಗಾಗಿ ನಾನು ವೀಡಿಯೋನ ತೊಗೊಂಡೆ. ಫಸ್ಟ್ ಒಂದು ಸರಿ ಉಡಿಸ್ದೆ, ಅದಾದಮೇಲೆ ಮತ್ತೆ ಇನ್ನೊಂದು ಸರಿ ನಾನು ವೀಡಿಯೋಗೋಸ್ಕರ ಈ ಸೀರೆನ ಉಡ್ಸಿರೋ ಅಂಥದ್ದು. ಫಸ್ಟ್ ಉಡಿಸಿದಾಗ ತುಂಬ ಈಸಿಯಾಗಿ ಬಂತಲ್ವ, ಹೇ ನಮ್ಮ ವ್ಯೂವರ್ಸ್ಗೂ ಕೂಡ ಇದನ್ನು ನೋಡಿ ಈಸಿಯಾಗಿ ಮಾಡೋ ಅಂಥವ್ರು ಮಾಡಲಿ, ಬರದೇ ಇರೋ ಅಂಥವ್ರು ಅಂತ ಹೇಳಿ ನಾನು ಈ ರೀತಿಯಾಗಿ ಒಂದು ವೀಡಿಯೋನ ತೊಗೊಂಡೆ. ನೋಡ್ತಾ ಇರ್ಬೋದು ನೀವು ಎಷ್ಟು ನೀಟಾಗಿ ಅಚ್ಚುಕಟ್ಟಾಗಿ ಬಂದಿದೆ ಅಂಥೇಳಿ. ನಿಂತಿರೋದೇನಲ್ಲ ಇದು, ಇದನ್ನು ನಾವು ಎತ್ತಿ ಆರಾಮಾಗಿ ಬಾಕ್ಸ್ ಸಮೇತ ಈ ಟೇಬಲ್ ಮೇಲೆ ಇಟ್ಕೊಂಡ್ರೆ ಕೂತಿರೋ ಅಂಥ ಲಕ್ಷ್ಮಿ ರೆಡಿ ಆಗುತ್ತೆ. ಇವಾಗ ಸುಮ್ಮನೆ ಸಿಂಪಲಾಗಿ ನಿಮಗೆಲ್ಲ ತೋರಿಸೋಣ ಅಂತ ನಾನು ಮುಖವಾಡ ಹಾಗೆಯೇ ಜುವೆಲ್ಸು ಎಲ್ಲ ಹಾಕಿ ತೋರಿಸ್ತಾ ಇದ್ದೀನಿ. ಕೈ ಕೂಡ ಅಷ್ಟೇ, ಕೈ ಇರೋರು ಕೈನ ಹಾಕೋಬೋದು, ಇಲ್ಲ ಹಾಗೇನೆ ಕೈ ಕಾಲು ಏನು ಬೇಡ ಅನ್ನೋ ಅಂಥವ್ರು, ಏನೂ ಇಲ್ಲ ಅನ್ನೋ ಅಂಥವ್ರು ಹಾಗೆ ಸೀರೆನ ಉಡಿಸ್ಬಿಟ್ಟು ಇಡ್ಬೋದು. ತುಂಬಾ ಸುಲಭ, ನೋಡಿದ್ರಲ್ಲ ಇಷ್ಟು ಈಸಿಯಾಗಿ ಸೀರೆನ ಉಡಿಸಿದ್ದಾಯಿತು ಅಂತ ಹೇಳಿ. ನೀವು ಕೂಡ ಖಂಡಿತ ನಿಮ್ಗೇನಾದ್ರು ಬರಲ್ಲ ಅನ್ನೋ ಅಂಥವ್ರು ಈ ರೀತಿಯಾಗಿ ಉಡಿಸ್ಬೋದು. ಏನಿಲ್ಲ, ಒಂದು ಸ್ಟೀಲ್ ಬಾಕ್ಸು, ಅದ್ರ ಮೇಲೆ ಕೂರ ಅಂತ ಒಂದು ಬಿಂದಿಗೆ, ಬಿಂದಿಗೆ ಮೇಲೆ ನೀವು ದೇವಿ ಮುಖವಾಡ ಈ ರೀತಿ ಕಟ್ಬಿಟ್ಟು ಒಡವೆ ಎಲ್ಲ ಹಾಕ್ಬಿಟ್ರೆ, ಹೂವು ಎಲ್ಲ ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ನಾನು ಫುಲ್ಲು ಕಂಪ್ಲೀಟಾಗಿ ಏನು ತೋರಿಸ್ತಾ ಇಲ್ಲ, ಆದಷ್ಟು ಸಿಂಪಲಾಗಿ ತೋರಿಸಿದ್ದೀನಿ. ನಾವು ಅಮ್ಮವ್ರ ಮನೇಲೂ ಕೂಡ ಅಷ್ಟೇ ಬೆಳ್ಳಿ ಮುಖವಾಡ ಇಲ್ಲ, ನಮ್ಮ ಮನೆಯಲ್ಲಿದೆ. ನಮ್ಮ ಅಮ್ಮವರು ಹೋದ ವರ್ಷದಿಂದನೇ ಲಕ್ಷ್ಮಿನ ಕೂರಿಸ್ತಾ ಇರೋದು. ಅದಕ್ಕಿಂತ ಮುಂಚೆ ಬರೀ ಕಳಸ ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ರು, ಮುಖವಾಡ ಎಲ್ಲ ಏನೂ ಇಟ್ಟು ಮಾಡ್ತಾ ಇರಲಿಲ್ಲ. ಹೋದ ವರ್ಷ ಅವರು ಮಣ್ಣಿನ ಒಂದು ಮುಖವಾಡನ ತೊಗೊಬಂದು ಲಕ್ಷ್ಮಿನ ಕೂರಿಸಿ ಶುರು ಮಾಡಿದ್ದಾರೆ. ಇನ್ನೂ ಎರಡು ವರ್ಷ ಇದ್ರೆ ಮಣ್ಣಿನ ಮುಖವಾಡದಲ್ಲೇ ಮಾಡೋಣ ಅಂತ ಅಂದ್ಕೊಂಡಿದ್ದಾರೆ. ಅದಾದ ನಂತರ ಬೆಳ್ಳಿ ಮುಖವಾಡ ತೊಗೊಳ್ಳೋಣ ಅಂತ ಹೇಳಿ ಮೂರು ವರ್ಷ ಇದರಲ್ಲೇ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದಾರೆ. ಚೆನ್ನಾಗಿ ಕಾಣಿಸ್ತಾ ಇತ್ತು, ಚೆನ್ನಾಗಿ ಉಡ್ಸಿದೆ. ಸಿಂಪಲಾಗಿ ಈಸಿಯಾಗಿ ಉಡಿಸ್ಬೋದಲ್ಲ ಅಂತ ಹೇಳಿ. ನಮ್ಮ ಅಮ್ಮಂಗೆಲ್ಲ ಅಭ್ಯಾಸ ಇಲ್ಲ ಈ ರೀತಿ ದೇವಿಗೆ ಸೀರೆ ಎಲ್ಲ ಉಡಿಸಿ ಯಾವಾಗೂ ಮಾಡಿಲ್ಲ ಅಲ್ಲ, ಅಭ್ಯಾಸ ಇಲ್ಲ. ಹಾಗಾಗಿ ನಾನೇ ಹೋಗಬೇಕು ನಮ್ಮ ಅಮ್ಮವ್ರ ಮನೆಗೆ ಕೂಡ ಹೆಲ್ಪ್ ಮಾಡೋದಕ್ಕೆ. ಪಾಪು ಕೂಡ ಬಂದಿದೆ ನಮ್ಮ ಅಮ್ಮವ್ರ ಮನೇಲಿ. ಫಸ್ಟಿನ ವರ್ಷ ಅಲ್ವಾ ಅವ್ರಿಗೆ ಹಬ್ಬ ಇದು, ನಮ್ಮ ಪಾಪುಗೆ, ಅಂದರೆ ನನ್ನ ತಮ್ಮನ ಮಗನಿಗೆ ಇದೇ ಮೊದಲನೇ ಹಬ್ಬ. ಹೋದ ವರ್ಷ ಅವರಿಗೆ ಮೊದಲನೇ ಹಬ್ಬ ಆಗಿತ್ತು, ಅಂದರೆ ಸೊಸೆಗೆ, ನಮ್ಮ ತಮ್ಮನ ಹೆಂಡತಿಗೆ ಮೊದಲನೇ ಹಬ್ಬ ಆಗಿತ್ತು. ಈ ವರ್ಷ ಮಗು ಬಂದಿದೆ, ಮಗುಗೆ ಮೊದಲನೇ ಹಬ್ಬ.
ತುಂಬಾ ಖುಷಿ ಇದೆ ಮನೆಯಲ್ಲಿ, ವಾತಾವರಣ ತುಂಬ ಚೆನ್ನಾಗಿ ಇದೆ, ಚೆನ್ನಾಗಿತ್ತು. ನಾನು ಕೂಡ ಅಷ್ಟೇ ಹೋಗ್ಬಿಟ್ಟು ಒಂದು ಎರಡು ಸರಿ ಟ್ರೈ ಮಾಡಿದೆ, ಬೇರೆ ಥರ ಉಡ್ಸೋಣ, ಆ ರೀತಿ ಉಡ್ಸೋಣ, ಈ ರೀತಿ ಉಡ್ಸೋಣ ಅಂಥೇಳಿ. ಈ ರೀತಿ ತುಂಬ ಚೆನ್ನಾಗಿ ಅನ್ನಿಸ್ತು, ಹಾಗೆಯೇ ಸುಲಭ ಅನ್ನಿಸ್ತು, ಈಸಿಯಾಗಿ ಉಡಿಸ್ಬೋದು ಅಂತ ಅನ್ನಿಸ್ತು. ಹಾಗಾಗಿ ಈ ರೀತಿ ಉಡ್ಸಿರೋ ಅಂಥದ್ದು. ಇವಾಗ ನಿಂತಿರೋ ರೀತಿಯಲ್ಲಿ ಕಾಣಿಸ್ತಾ ಇದೆ, ಸ್ಟೂಲ್ ಮೇಲೆ ಇಟ್ಟಿರೋದ್ರಿಂದ. ನೀಟಾಗಿ ಇದನ್ನು ಎತ್ಬಿಟ್ಟು ನಾವು ಟೇಬಲ್ ಮೇಲೆ ಇಟ್ಕೊಂಡ್ರೆ ಕೂತಿರೋ ರೀತಿಯಲ್ಲಿ ರೆಡಿ ಆಗುತ್ತೆ. ನಾನು ಇಲ್ಲಿ ತುಂಬ ಪ್ರೊಫೆಷ್ನಲ್ ಆಗಿ ಬ್ಯಾಕ್ಗ್ರೌಂಡ್ ಎಲ್ಲ ಹಾಕಿ, ಹೂವು ಎಲ್ಲ ಹಾಕಿ ಆ ರೀತಿ ಎಲ್ಲ ಏನೂ ತೋರಿಸ್ತಾ ಇಲ್ಲ. ಸಿಂಪಲಾಗಿ ಸೀರೆನ ಸುಲಭವಾಗಿ ಉಡ್ಸೋದು ನಾನು ಉಡ್ಸಿದ್ನಲ್ಲ, ಹಾಗಾಗಿ ನಿಮಗೂ ಕೂಡ ಅದನ್ನು ಶೇರ್ ಮಾಡೋಣ ಅಂತ ಈ ವಿಡಿಯೋನ ಶೇರ್ ಮಾಡಿದೆ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ, ಹಾಗೆಯೇ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಖಂಡಿತವಾಗ್ಲೂ ಎಲ್ಲರೂ ಹಬ್ಬನ ಚೆನ್ನಾಗಿ ಖುಷಿ ಖುಷಿಯಾಗಿ ನಗ್ನಗ್ತಾ ಫ್ಯಾಮಿಲಿ ಒಟ್ಟಿಗೆ ಎಂಜಾಯ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ವೀಡಿಯೋ ಜೊತೆ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಮುಂಚೆನೇ ಅಂದರೆ ಅಡ್ವಾನ್ಸ್ ಆಗಿ ವಿಶ್ ಮಾಡ್ತಾ ಇದ್ದೀನಿ. ಎಲ್ಲರೂ ಖುಷಿಯಾಗಿರಿ, ಯಾವಾಗಲೂ ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ಆ ಲಕ್ಷ್ಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ನಿಮ್ಮನೆಗೂ ಕೂಡ ಮಹಾಲಕ್ಷ್ಮಿ ಆಗಿ ಬಂದು ನಿಮ್ಮೆಲ್ಲರನ್ನೂ ಹರಿಸಿ ಹಾರೈಸಲಿ ಅಂತ ಕೇಳ್ಕೊಳ್ತಾ ಬರಲಾ. Bye, see you, thank you for watching.